ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ UK tractor lover. ಇವತ್ತೇನಂದ್ರೆ ಅಮಾಸೆ ಐತಿ. ಅಮಾಸೆ ಸಲಿಂದ ನಮ್ಮ ಅಂಬಾರಿಯನ್ನು ತೊಳ್ಕೊಂಬರಕ್ಕೆ ಹೊಂಟಿದ್ವಿ. ಹಾಗೆ ತೊಳ್ಕೊಂಬರೋ ಟೈಮ್ದಾಗ ಸ್ಟಂಟ್ ಮಾಡಮ್ಮ ಅಂತಂದ್ರು, ಅದಕ್ಕೆ ಸ್ಟಂಟ್ ಮಾಡೀವಿ. ಆ ವಿಡಿಯೋ ನೋಡ್ರಿ, ಚಲೋ ಇದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಆ ವಿಡಿಯೋ ತೋರಿಸ್ತೀವಿ ನೋಡ್ರಿ. ಅಂತೂ ಇಂತೂ ನಮ್ಮ ಹುಲಿಗಳು ಗಾಡಿ ತೊಗೊಂಡ್ರ, ನೋಡಮ್ ಬರ್ರಿ.
ಎದರಾಗ ಬರ್ತಿ ಬಾರ ಆದಿನಿ ರೆಡಿ, ನನ್ನ ಕೈಯಾಗ ಸಿಕ್ರ ಹಾಕ್ತೀನಿ ಪುಡಿ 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 ಪುಡಿ. ನಾ ಎತ್ತ ಅಂದಾರ ಒಡ್ಕೊತಿ ಸೊಂಡಿ, ನಾ ಅದಿನಿ ಕೇಳ ಹಾಲು ಮತದ ಗಡಿ. ತಿಂಡಂತ ಬರಬ್ಯಾಡ ನನ್ನ.